ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ಎಸ್ ಎಂಬ ಅಕ್ಷರದಿಂದ ಪ್ರಾರಂಭವಾಗುವಂತಹ ವ್ಯಕ್ತಿಗಳ, ಅಂದರೆ ಉದಾಹರಣೆಗೆ ಶ್ರೀನಿವಾಸ್, ಶ್ರೀಲಕ್ಷ್ಮಿ, ಶ್ರೀಧರ್, ಶಿಲ್ಪಾ, ಶ್ರೀದೇವಿ, ಶೈಲಜಾ, ಈ ರೀತಿ ಈ ವ್ಯಕ್ತಿಗಳ ಗುಣ ಮತ್ತು ಇವರ ಸ್ವಭಾವ ಯಾವ ರೀತಿ ಇರುತ್ತದೆಂಬುದು ಈ ದಿನ ತಿಳಿದುಕೊಳ್ಳೋಣ. ಯಾವ ವ್ಯಕ್ತಿಯ ಹೆಸರು ಎಸ್ ಅಕ್ಷರದಿಂದ ಪ್ರಾರಂಭವಾಗುವುದೋ ಇವರು ಹೆಚ್ಚಿನ ಸ್ನೇಹಿತರನ್ನು ಸಂಪಾದಿಸಿರುತ್ತಾರೆ. ಇವರು ಯಾರಲ್ಲೇ ಸ್ನೇಹವನ್ನು ಮಾಡುವ ಮೊದಲು ತುಂಬ ಆಲೋಚಿಸಿದ್ದು ನಂತರವೇ ಆ ವ್ಯಕ್ತಿಯನ್ನು ತಮ್ಮ ಸ್ನೇಹಿತರನ್ನಾಗಿಸಿಕೊಳ್ಳುತ್ತಾರೆ. ಹಾಗೆ ಇವರು ಸದಾ ಸತ್ಯವನ್ನೇ ಮಾತಾಡಲು ಬಯಸುತ್ತಾರೆ. ಇವರು ಸುಳ್ಳು ಮಾತನಾಡುವುದು ತೀರಾ ವಿರಳ. ಸಾಮಾನ್ಯವಾಗಿ ಇವರು ಸ್ವಲ್ಪ ಬಲವಾದ ಶರೀರವುಳ್ಳವರಾಗಿರುತ್ತಾರೆ. ಈ ಎಸ್ ಎಂಬ ಅಕ್ಷರದಿಂದ ಮೊದಲಾಗುವಂತಹ ಹೆಸರುಗಳು ಹೆಚ್ಚಿನ ಸಂಖ್ಯೆಯಲ್ಲಿರುತ್ತವೆ. ಈ ಅಕ್ಷರದಿಂದ ಪ್ರಾರಂಭವಾಗುವಂತಹ ಹೆಸರುಗಳನ್ನೇ ನಾವು ಹೆಚ್ಚಾಗಿ ಕೇಳುತ್ತಿರುತ್ತೇವೆ. ಈ ಎಸ್ ಅಕ್ಷರದಿಂದ ಮೊದಲಾಗುವಂತಹ ವ್ಯಕ್ತಿಗಳು ತುಂಬ ಎಮೋಷನಲ್ ಮತ್ತು ಸೆನ್ಸಿಟಿವ್ ಆಗಿರುತ್ತಾರೆ. ಹಾಗೆ ಇವರು ಸ್ವಲ್ಪ ಕಷ್ಟಜೀವಿಗಳಾಗಿರುತ್ತಾರೆ, ಅಂದರೆ ಹಾರ್ಡ್ ವರ್ಕರ್ಸ್. ಇವರು ಜೀವನದಲ್ಲಿ ಯಾವುದನ್ನೇ ಸಾಧಿಸಬೇಕಾದರೂ ಇವರು ತುಂಬ ಮಂದಗತಿಯಲ್ಲಿರುತ್ತಾರೆ. ಅಂದರೆ ಇವರು ಮಾಡುವಂತಹ ಕೆಲಸ ಕಾರ್ಯಗಳು ಸಹ ಸ್ವಲ್ಪ ನಿಧಾನವಾಗಿ, ಸ್ಲೋ ಆಗಿ ಮಾಡುವಂತಹ ಗುಣ ಹೊಂದಿರುತ್ತಾರೆ. ಮತ್ತು ಇವರು ಜೀವನದಲ್ಲಿ ಸ್ಲೋ ಆಗಿ, ಅಂದರೆ ಫಾಸ್ಟಾಗಲ್ಲದೆ ನಿಧಾನವಾಗಿ ಯೋಚಿಸಿ ಜೀವನವನ್ನು ಸರಿಯಾದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿಕೊಳ್ಳುತ್ತಾರೆ. ಅಂದರೆ ಕೆಲವರು ಫಾಸ್ಟಾಗಿ ಗ್ರೌತ್ ಆಗಬೇಕೆಂದು ಪ್ಲ್ಯಾನಿಂಗ್ನಲ್ಲಿರುತ್ತಾರೆ. ಆದರೆ ಎಸ್ ಲೆಟರ್ ಇವರ ಮೈಂಡ್ಸೆಟ್ಸ್ ಹೇಗಿರುತ್ತದೆಂದರೆ, ಸ್ಲೋ ಆಗಿ ಥಿಂಗ್ಸ್ಗಳನ್ನು ಅಬ್ಸರ್ವ್ ಮಾಡಿಕೊಂಡು ಅವುಗಳನ್ನು ಅರ್ಥ ಮಾಡಿಕೊಂಡು ಜೀವನವನ್ನು ನಡೆಸುವವರು ನಮಗೆ ಹೆಚ್ಚಾಗಿ ಕಾಣಿಸ್ತಾರೆ. ಮೊದಲೇ ಹೇಳಿದ ಹಾಗೆ ಇವರು ಸ್ವಲ್ಪ ಶ್ರಮಜೀವಿಗಳು, ಹಾರ್ಡ್ ವರ್ಕರ್ಸ್ ಆಗಿರ್ತಾರೆ. ಇವರು ಇವರ ಜೀವನದಲ್ಲಿ ಮೊದಲಿಗೆ ಸ್ವಲ್ಪ ಸಮಸ್ಯೆಗಳನ್ನು ಕಂಡರೂ ಸಹ ನಂತರ, ಅಂದರೆ 30 ಅಥವಾ 30ರ ವಯಸ್ಸಿನ ನಂತರ ಜೀವನದಲ್ಲಿ ಒಂದು ಸ್ಟೆಬಿಲಿಟಿಗೆ ಬರುತ್ತಾರೆ. ಹಾಗೆ ಇವರು ತುಂಬ ಎಮೋಷನಲ್. ಇವರಿಗೆ ಯಾರಾದರೂ ಸಹಾಯ ಮಾಡಿದ್ದಲ್ಲಿ ಅವರನ್ನು ಜೀವನದಲ್ಲೇ ಮರೆಯಲಾರರು. ಅಂದರೆ ಸಹಾಯ ಮಾಡಿದಂತಹ ವ್ಯಕ್ತಿಗೆ ಕೃತಜ್ಞತೆ ಎಂಬುದು ಇವರಲ್ಲಿ ಬಹಳ ಇರುತ್ತದೆ.
ಈ ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವಂತಹ ವ್ಯಕ್ತಿಗಳು ಇತರರಿಗೆ ಮೋಸ ಮಾಡುವಂತಹ ಸಂದರ್ಭಗಳು ಕಡಿಮೆ ಇರುತ್ತವೆ. ಇತರರಿಂದ ಇವರು ಮೋಸ ಹೋಗುವಂತಹ ಸಾಧ್ಯತೆಗಳು ಅಥವಾ ಅವಕಾಶಗಳೇ ಹೆಚ್ಚಾಗಿರುತ್ತವೆ. ನಿಜ ಜೀವನದಲ್ಲಿ ಮನುಷ್ಯನಿಗೆ ಸ್ವಾರ್ಥ ಎಂಬುದು ಇದ್ದೇ ಇರುತ್ತದೆ. ಆದರೆ ಇವರು ತಮಗೆ ಸಹಾಯ ಮಾಡಿದಂತಹ ವ್ಯಕ್ತಿಗಳಿಗೆ ನಾವು ಯಾವಾಗಲೂ ಕೃತಜ್ಞತೆಯಿಂದಿರಬೇಕೆಂಬ ಗುಣ ಹೊಂದಿರುತ್ತಾರೆ. ಒಂದು ವೇಳೆ ಇವರು ಯಾರಿಂದಾದರೂ ಮೋಸ ಹೋಗಿ ಎಲ್ಲವನ್ನೂ ಕಳೆದುಕೊಂಡರೂ ಸಹ ಮತ್ತೆ ಇವರು ಕೆಳಸ್ಥಿತಿಯಿಂದ ಹಾರ್ಡ್ ವರ್ಕ್ ಮಾಡುತ್ತಾ ಪುನಃ ಇವರು ಅದೇ ಉತ್ತಮ ಸ್ಥಿತಿಗೆ ಬಂದು ನಿಲ್ಲುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಎಸ್ ಎಂಬ ಅಕ್ಷರವನ್ನು ಒಂದನೇ ಸಂಖ್ಯೆಗೆ ಹೋಲಿಸುತ್ತಾರೆ. ಈ ಅಕ್ಷರವನ್ನು ಹೊಂದಿರುವಂತಹ ವ್ಯಕ್ತಿಗಳು ನಾಯಕತ್ವದ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಇವರು ಇತರರೊಂದಿಗೆ ತುಂಬ ವಿಶ್ವಾಸದಿಂದಿರುತ್ತಾರೆ. ಇವರು ಪ್ರೀತಿ, ಕರುಣೆ ಮತ್ತು ದಾನ ಧರ್ಮಾದಿಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಕಷ್ಟ ಎಂದು ಬಂದವರಿಗೆ ತಮ್ಮ ಕೈಲಾದ ಸಹಾಯ ಮಾಡುವಂತಹ ಗುಣಗಳಿರುತ್ತವೆ. ಇವರು ಇವರ ಮನಸ್ಸಿನಲ್ಲಿರುವಂತಹ ಕಷ್ಟಗಳು ಮತ್ತು ಸಂತೋಷಕರವಾದ ವಿಷಯಗಳನ್ನು ಸಹ ಯಾರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಹಾಗೆ ಇವರನ್ನು ಅರ್ಥ ಮಾಡಿಕೊಳ್ಳುವುದು ಸಹ ಇತರರಿಗೆ ಕಷ್ಟಕರವಾಗಿರುತ್ತದೆ. ಕಾರಣ, ಇವರು ಒಂಟಿತನವನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಇದರಿಂದ ಇವರು ಕೆಲವೊಮ್ಮೆ ಡಿಪ್ರೆಷನ್ಗೆ ಗುರಿಯಾಗುತ್ತಾರೆ. ಸಾಮಾನ್ಯವಾಗಿ ಈ ಅಕ್ಷರದಿಂದ ಮೊದಲಾದಂತಹ ವ್ಯಕ್ತಿಗಳು ವ್ಯಾಪಾರ ಕ್ಷೇತ್ರಗಳಲ್ಲಿ, ರಾಜಕೀಯ ಹಾಗೂ ಸಿನಿಮಾ ರಂಗದಲ್ಲಿ ಅಥವಾ ಸಂಗೀತಕ್ಕೆ ಸಂಬಂಧಿಸಿದ ವೃತ್ತಿಯಲ್ಲಿ ತೊಡಗುತ್ತಾರೆ. ವೀಕ್ಷಕರೇ, ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವಂತಹ ವ್ಯಕ್ತಿಗಳ ಗುಣ ಸ್ವಭಾವಗಳನ್ನು ತಿಳಿದುಕೊಂಡಿದ್ದಾಯ್ತಲ್ಲವೇ? ಮುಂದಿನ ಸಂಚಿಕೆಯಲ್ಲಿ ಯಾವ ಅಕ್ಷರದಿಂದ ಪ್ರಾರಂಭವಾಗುವಂತಹ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೀವು ತಿಳಿಯಲು ಇಚ್ಛಿಸುವಿರೋ ನಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.